ಪುಷ್ಪಗಿರಿ ಸಾಂಸ್ಕೃತಿಕ ಉತ್ಸವ 2024 ಬಹಳ ಅದ್ಧೂರಿಯಾಗಿ ವಿಶೇಷವಾಗಿ ಇವತ್ತು ಜರುಗ್ತಾ ಇದೆ. ಬಹುಶಃ ನಾವು ಮೇಲೆ ಕೂರೋದಕ್ಕಿಂತ ಕೆಳಗಡೆ ಕೂತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು ಅಂತ ಹೇಳಿ ನಾವೊಂದು ಯೋಜನೆಯನ್ನ ರೂಪಿಸಿಕೊಂಡಿದ್ವಿ. ಇವತ್ತು ಸಾಂಸ್ಕೃತಿಕ ಉತ್ಸವ 2024 ಬೆಂಗಳೂರಿನಲ್ಲಿ ಆಗ್ತಾ ಇದೆ ಅಂತಂದ್ರೆ, ಪ್ರಥಮ ಬಾರಿಗೆ ಬೆಂಗಳೂರು ರಾಜಧಾನಿಯಲ್ಲಿ ಪುಷ್ಪಗಿರಿಯ ಬಾವುಟ ಹಾರ್ತಾ ಇದೆ ಅಂತಂದ್ರೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಅಂತ ಹೇಳಿ ನಾವಾದ್ರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಇಡೀ ಪುಷ್ಪಗಿರಿಯ ಅಭಿಮಾನಿಗಳು ಇವತ್ತು ತಾವೆಲ್ಲರೂ ಕೂಡ ಬಂದಿದ್ದೀರಿ. ನಾವು ನಿಮ್ಮೆಲ್ಲರಲ್ಲಿ ಕೂಡ ಮನವಿ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ಭಾರತ ದೇಶ ಇವತ್ತು ಸಾಕಷ್ಟು ಅನ್ಯಾಯಕ್ಕೆ ಒಳಗಾಗುವಂಥ ಅಥವಾ ದೇಶದ ಐಕ್ಯತೆಯನ್ನ ಮರೆಯುವಂಥ, ದೇಶದ ಸಂಸ್ಕಾರ ನಮ್ಮ ಋಷಿ ಮುನಿಗಳ ಕಾಲದಿಂದ ಈ ದೇಶವನ್ನು ಕಟ್ಟೋದಕ್ಕೆ ಲಕ್ಷಾಂತರ ಜನರುಗಳು ತಪಸ್ಸು ಮಾಡಿದ್ದಾರೆ. ಆ ತಪಸ್ಸಿನ ಫಲವಾಗಿ ಭಾರತ ದೇಶ ಆಗಿದೆ. ಭಾರತ ದೇಶ ಅಂದರೆ ಮಂತ್ರವಾಕ್ಯದಿಂದ, ಋಷಿಮುನಿಗಳಿಂದ, ಸಾಕಷ್ಟು ಶರಣರು ಮಹಾತ್ಮರು ಕಟ್ಟಿದಂಥ ನಾಡಿನೊಳಗಡೆ ಇವತ್ತು ಜಾತಿಯ ಸಂಘರ್ಷಗಳು ಹೆಚ್ಚಿಗೆ ಆಗ್ತಾ ಇದೆ, ಧರ್ಮದ ಜಿಜ್ಞಾಸೆಗಳು ಇವತ್ತು ಹೆಚ್ಚಿಗೆ ಆಗ್ತಾ ಇದೆ. ಹಾಗಾಗಿ ಪುಷ್ಪಗಿರಿ ಮಹಾಸಂಸ್ಥಾನದ ವತಿಯಿಂದ ಶ್ರೀ ಕ್ಷೇತ್ರ ಅದೊಂದು ಮಠ ಆಗಿ ಪರಿವರ್ತನೆ ಆಗದೆ ಅಥವಾ ಅದು ಮಠ ಅನ್ನುವಂಥ ಒಂದಕ್ಕೆ ಸೀಮಿತವಾಗದೆ ಸಾರ್ವಜನಿಕವಾಗಿ ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಹಾಗೆ, ಇವನಾರವ ಇವನಾರವ ಇವನೇ ನಮ್ಮವನೆಂದೆನಿಸು ಅನ್ನುವ ಹಾಗೆ ಬಸವಣ್ಣವರ ಏನು ಐಕ್ಯ ಇದೆ, ಆ ಒಂದು ವೇದವಾಕ್ಯ ಇದೆ, ಆ ವೇದವಾಕ್ಯಕ್ಕೆ ಅನುಗುಣವಾಗಿ ಇವತ್ತು ಪುಷ್ಪಗಿರಿ ಒಂದು ವರ್ಗಕ್ಕೆ, ಒಂದು ಜನಾಂಗಕ್ಕೆ, ಒಂದು ಯಾವುದೇ ತತ್ವ ಸಿದ್ಧಾಂತಕ್ಕೆ ಬದ್ಧವಾಗದೆ ಇಡೀ ಸರ್ವದ ಸೃಷ್ಟಿಗೆ ಪ್ರಕೃತಿಯಿಂದ ಹಿಡಿದು, ಧಾರ್ಮಿಕತೆಯಿಂದ ಹಿಡಿದು, ಸಂಸ್ಕಾರದಿಂದ ಹಿಡಿದು ಸಂಸ್ಕೃತಿಯವರೆಗೂ ಕೂಡ ಇವತ್ತು ಪುಷ್ಪಗಿರಿ ಕ್ಷೇತ್ರ ಹೆಜ್ಜೆಯನ್ನು ಹಾಕ್ತಾ ಇದೆ. ಇವತ್ತು ಬಹುಶಃ ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರುವಂಥದ್ದು ಏನು ಅಂತಂದ್ರೆ, ನಮ್ಮ ಭಾರತ ದೇಶದಲ್ಲಿ ನಾವಿವತ್ತು ಜಾಗೃತರಾಗದೆ ಹೋದರೆ, ಧರ್ಮದ ಸಂಸ್ಕಾರ ಸಂಸ್ಕೃತಿಯನ್ನು ತಿಳಿದೇ ಹೋದರೆ, ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಆಚರಣೆಗೆ ಅದನ್ನು ತರದೇ ಹೋದರೆ ಬಹುಶಃ ದೇಶದಲ್ಲಿ ಉಳಿಯೋದು ಬಹಳ ಕಷ್ಟ ಆಗಬಹುದು.
ದೇಶನೇ ಉಳಿಲಿಲ್ಲ ಅಂತಂದ್ರೆ ನನ್ನ ಸ್ವಾರ್ಥಕ್ಕೆ ಕಟ್ಟಿಕೊಂಡಿರೋ ಮನೆ, ನನ್ನ ಸ್ವಾರ್ಥಕ್ಕೆ ಮಾಡಿದರ ಆಸ್ತಿ, ನನ್ನ ಸ್ವಾರ್ಥಕ್ಕೆ ಮಾಡಿಕೊಂಡಿರುವಂಥ ಆದಾಯ ಯಾವುದು ನಮ್ಮ ಹತ್ರ ಇರ್ಲಿಕ್ಕೆ ಸಾಧ್ಯತೆಯೇ ಇಲ್ಲ. ನಮ್ಮ ಆಸ್ತಿ, ನಮ್ಮ ಹಣ, ನಮ್ಮ ಕುಟುಂಬ ಎಲ್ಲವೂ ಚೆನ್ನಾಗಿರ್ಬೇಕಾದ್ರೆ ಮೊದಲು ಸಂಸ್ಕಾರವಂತರಾಗಬೇಕು. ಆ ಸಂಸ್ಕಾರ ಆ ಸಂಪತ್ತನ್ನ ವೃದ್ಧಿಗೊಳಿಸ್ತಾ ಹೋಗುತ್ತೆ. ಇವತ್ತು ನಾವು ಸಂಸ್ಕಾರದ ಕೊರತೆ ಆದ್ರೆ, ನೀವು ಯಾವುದೇ ಧರ್ಮದ ವಿಷಯಗಳನ್ನು ತಿಳ್ಕೊಳ್ಬೇಕಾದ್ರೆ, ಯಾವ ಧರ್ಮ ಈ ನಾಡಿನ ಒಳಗಡೆ ಪ್ರಾರ್ಥನೆಯಿಂದ ಹಿಡಿದು ಸಂಸ್ಕಾರವಂತರಾಗ್ತಾ ಇದ್ದಾರೋ ಅದಕ್ಕೆ ಯಾವತ್ತೂ ಕೂಡ ತೊಂದರೆ ಬರ್ತಾ ಇಲ್ಲ. ಯಾವ ಧರ್ಮ, ಯಾವುದೇ ಸಂಸ್ಕಾರಗಳು, ಯಾವುದೇ ಸಮಾಜಗಳು ತಮ್ಮ ಮೂಲ ಸಂಸ್ಕಾರವನ್ನು ಮರೆತು ಲೌಕಿಕ ಜಗತ್ತಿಗೆ, ಲೌಕಿಕ ವ್ಯವಹಾರಕ್ಕೆ ನಾವು ಬಲಿಯಾಗ್ತಾ ಇದ್ದೇವೋ, ಆ ಸಂಸ್ಕಾರ ಇಲ್ಲದೆ ಇರೋ ಕಾರಣಕ್ಕೆ ಆ ಸಮಾಜ ಅಧೋಗತಿಗೆ ಹೋಗ್ತಾ ಇರುವಂಥದ್ದನ್ನು ಇವತ್ತು ಕಣ್ಣಾರೆ ಕಾಣ್ತಾ ಇದ್ದೀವಿ. ಹಾಗಾಗಿ ಈ ದೇಶ ಅಂತಂದ್ರೆ ಶರಣರು ಹಾಕಿಕೊಟ್ಟಂತ ಮಾರ್ಗದರ್ಶನ. ಇವತ್ತು 12ನೇ ಶತಮಾನದಲ್ಲಿ ಬಸವಣ್ಣನವರು ಜಾತಿನೇ ಇರಬಾರ್ದು ದೇಶದೊಳಗಡೆ ಅಂತ ಹೇಳಿ ಒಂದು ದೊಡ್ಡ ಕ್ರಾಂತಿಯನ್ನು ಶುರು ಮಾಡಿದರು. ಹಾಗೆ ನಾವು ಎಲ್ಲರೂ ಇವತ್ತು ಅರ್ಥ ಮಾಡಿಕೊಳ್ಬೇಕಾಗಿದೆ, ನಮ್ಮ ಮೂಲ ಸಂಸ್ಕಾರಗಳೇನಿದೆ, ಮೂಲ ಸಂಸ್ಕೃತಿ ಏನಿದೆ, ನಮ್ಮ ಆಚಾರಗಳೇನಿದೆ, ನಮ್ಮ ವಿಚಾರಗಳೇನಿದೆ, ನಮ್ಮ ಮೂಲ ಹಿರಿಯವರು ಕೊಟ್ಟಂತ ಮಾರ್ಗದರ್ಶನ ಏನಿದೆ, ಅದನ್ನು ನಾವು ಖಂಡಿತ ಪಾಲಿಸಬೇಕಾಗಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಹಿರಿಯವರು, ದೊಡ್ಡವರು, ಚಿಕ್ಕವರು ಅನ್ನದೇ ಈ ಧರ್ಮದ ವಿಷಯಗಳಲ್ಲಿ ಸಾಂಸ್ಕೃತಿಕವಾದಂಥ ನೆಲಗಟ್ಟಿನ ಮೇಲೆ ನಾವೆಲ್ಲರೂ ಕೂಡ ಬದುಕುವಂಥ ಒಂದು ವಿಶೇಷತೆಯನ್ನು ನಾವು ಪಡ್ಕೊಳ್ಬೇಕಾಗಿದೆ.